ಎಲ್ಲ ರೈತ ಬಾಂಧವರಿಗೂ ಸಾರ್ವಜನಿಕ ನಮಸ್ಕಾರ ವಿಶೇಷವಾಗಿ ನಮ್ಮ ರೈತ ಬಾಂಧವರು ಮತ್ತು ಸಾರ್ವಜನಿಕರಿಗೆ ವಿಶೇಷ ಮನವಿ ಯಾಕೆಂದರೆ ಬಿಸಿಲು ಜಾಸ್ತಿ ಆಗಿದೆ ಇವತ್ತು ನಲವತ್ತೊಂದು ನಲವತ್ತೆರಡು ಡಿಗ್ರಿ ಇದೆ ನಮ್ಮ ಡಿಸ್ಟಿಕಲ್ಲಿ ಧಾರವಾಡ ಹುಬ್ಬಳ್ಳಿ ಎಲ್ಲ ನಲವತ್ತೈದು ನಲವತ್ತಾರು ಇದೆ ಅದಕ್ಕೋಸ್ಕರ ನಮ್ಮ ರೈತ ಬಾಂಧವ್ಯ ಒಂದು ಮನವಿ ಮಾಡ್ತೀನಿ ಬೆಳಗ್ಗೆಯಿಂದ ಹನ್ನೆರಡು ಗಂಟೆ ಒಂದು ತೋಟದಲ್ಲಿ ಕೆಲಸ ಮಾಡಿರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರು ಆಚೆಯಲ್ಲಿ ಹೋಗ್ಬೇಡ್ರಿ ಒಂದು ತಂಪಾದ ಕಡೆ ಕಡೆ ಇರ್ರಿ ಮನೆಯಲ್ಲಿ ಮರದ ಕೆಳಗಡೆ ಇರ್ರಿ ಮೂರು ಗಂಟೆ ಮೇಳೆಯಿಂದ ತಿರ್ಗ ಕೆಲಸ ನೀವು ಯಥಾಸತ ಮಾಡಿ ಯಾಕಂದರೆ ಆ ಸೂರ್ಯನ ಕಿರಣಿಗಳು ತಲೆ ಮೇಲೆ ಬಿದ್ದರೆ ಆರೋಗ್ಯ ಪ್ರಾಬ್ಲಮ್ ಆಗುತ್ತೆ ಅದಕ್ಕೋಸ್ಕರ ನೀವು ಇದನ್ನು ನಾವು ಇದು ಈ ಬಿಸಿಲಿಂದ ಸ್ವಲ್ಪ ದೂರ ಇರಬೇಕು ಒಳ್ಳೆಯ ಒಂದು ಡೈಲಿ ಒಂದು ಎಳ್ನೀರು ಮಜ್ಜಿಗೆ ನಿಂಬೆ ನಿಂಬೆಹನ್ನ ಜ್ಯೂಸು ತಂಪಾದ ಪಾನಿಗಳು ಅನ್ನು ಸೇವಿಸ್ತಾ ನೀರು ಮಿನಿಮಮ್ ಒಂದು ಹತ್ತು ಹದಿನೈದು ನಿಮಿಷ ನೀರು ಕುಡಿತಾ ಇರಬೇಕು ಅವು ನಮ್ಮ ರೈತರಿಗೆ ಮತ್ತು ಎಲ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ ಯಾಕಂದ್ರೆ ಬಿಸಿಲಿನಲ್ಲಿ ಆರೋಗ್ಯ ಕೆಡಿದಂತೆ ದೊಡ್ಡಲ್ಲೂ ದೊಡ್ಡ ಹಾಸ್ಪಿಟ್ಲಲ್ಲೆಲ್ಲ ಹೇಳ್ತಾ ಇದ್ದಾರೆ ಡಾಕ್ಟರ್ ಹೇಳ್ತಾರೆ ಬಿಸಿಲಿನ ಅಭಾವ ಜಾಸ್ತಿ ಆಗಿದೆ ಇರೋ ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅದಕ್ಕೋಸ್ಕರ ಇವಾಗ ಎಲ್ರಿಗೂ ಮನವಿ ಮಾಡ್ತಾಯಿದ್ದೀವಿ ಅದೇ ರೀತಿ ನೀವು ಒಂದು ಯಾವುದೇ ಒಂದು ಕೆಲಸ ಆದ್ರೂ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಜಾಸ್ತಿ ಹೋರಾಡಬೇಡ್ರಿ ಮಿನಿಮಮ್ ಹೇಳ್ತಾ ಇದ್ರು ಚಪ್ಪಲಿ ಹಾಕ್ಕೊಂಡು ಹೋರಾಡ್ರಿ ಆ ಥರ ಇದೆ ತಲೆಗೆ ಒಂದು ಕ್ಯಾಪ್ ಹಾಕ್ಕೊಳ್ರಿ ತಲೆಗೆ ಒಂದು ಕ್ಯಾಪ್ ಹಾಕ್ಕೊಂಡು ಓಡಾಡ್ರಿ ಇಲ್ಲಾಂದರೆ ಒಂದು ತೆಲುವಾದ ಒಂದು ಬಟ್ಟೆ ಟವಲ್ ಹಾಕ್ಕೊಂಡು ಓಡಾಡಬೇಕು ಜಾಸ್ತಿ ಆ ಹನ್ನೆರಡಿಂದ ಮೂರು ಗಂಟೆವರೆಗೂ ಎಲ್ಲಿ ಓಡಾಡಬೇಡಿ ಜಾಸ್ತಿ ಮನೆಯಲ್ಲಿ ಇರಬೇಕು ಯಾಕಂದರೆ ನಮ್ಮ ಕಾರ್ಮಿಕರಿಗೂ ಅಷ್ಟೇ ನೀವು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಮಾಡಿರಿ ಹನ್ನೆರಡು ಮೂರು ಗಂಟೆಯಿಂದ ಆರು ಗಂಟೆ ಮಾಡಿರಿ ಈ ಎರಡರಲ್ಲಿ ಸೆಂಟ್ರಲ್ಲಿ ಮೂರು ಅವರು ಜಾಸ್ತಿ ಬಿಸಿಲಲ್ಲಿ ಹೋಗ್ಬೇಡ್ರಿ ನಲ್ವತ್ತೊಂದು ನಲವತ್ತೆರಡು ಡಿಗ್ರಿ ಇದೆ ಇವಾಗ ಅದಕ್ಕೋಸ್ಕರ ನಮಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ ನಾವೆಲ್ಲರೂ ಚೆನ್ನಾಗಿರಬೇಕು ಅದಕ್ಕೋಸ್ಕರ ನಾವು ಎಲ್ಲೇ ಹೋಗ್ಲಿ ನೀರು ಬಾಟ್ಲೊಂದೊಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೇಕು ಇವಾಗ ಮಿನಿಮಮ್ ಯಾಕಂದರೆ ನಾವು ಹೋಗೋವಾಗ ಜೋಬಲ್ ದುಡ್ಡು ಇಟ್ಕೊಂಡು ಹೋಗ್ತಾ ಇದ್ವು ಇನ್ನು ಇನ್ನೊಂದು ಬೇಕಾದ್ರೆ ಎತ್ಕೊಂಡು ಹೋಗ್ತಾ ಇವ್ರು ನೀರು ಮುಖ್ಯ ಎಲ್ಲೇ ಹೋದ್ರೆ ನೀರಿಲ್ಲ ಒಂದು ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ ಒಂದು ಹಸು ಕರೆಗಳಿಗೆ ನೀರಿಲ್ಲ ಯಾವುದಕ್ಕೆ ನೀರಿಲ್ಲ ಬೋರ್ಗಳಲ್ಲಿ ನೀರು ಇದಾಗಿದೆ ಅಂಥ ಟೈಮಲ್ಲಿ ನೀವು ಎಲ್ಲ ಒಂದು ಹದಿನೈದು ದಿವ್ಸಕ್ಕೆ ಒಂದ್ಸಲ ಒಂದು ಒಂದ್ಸಲ ನೀರು ಕುಡಿಬೇಕು ತಂಪಾದ ಪಾನಿ ನೀರು ಎಳುನೀರು ಲೆಮನ್ ಜ್ಯೂಸು ಮಜ್ಜಿಗೆ ಎಲ್ಲ ಕುಡಿದ್ರು ತಂಪಾಗಿರುತ್ತೆ ಅದಕ್ಕೋಸ್ಕರ ನೀವು ಎಲ್ಲರೂ ಜಾಗೃತ ಆಗಿರಬೇಕು ನೀವು ಎಲ್ಲ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ನಮ್ಮ ರೈತರು ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಮನವಿ ಮಾಡ್ತೀನಿ ಅಂತ ಹೇಳಿ ಈ ನಾಲ್ಕು ಮತಗಳಲ್ಲಿ ಇಷ್ಟಗೊಳ್ತೀವಿ ವಿಶೇಷವಾಗಿ ಇನ್ನೂ ಒಂದು ಹೇಳಕ್ಕೆ ಚಿಕ್ಕ ಮಕ್ಕಳನ್ನ ಬಿಸಿಲಲ್ಲಿ ಬಿಡಬೇಡ್ರಿ ಅಂಗನವಾಡಿ ಕೆಲಸ ಹೋಗ ಬೆಳಗ್ಗೆ ಕರ್ಕೊಂಡು ಹೋಗಿ ಕೆಲಸ ನಾವೇ ಕರ್ಕೊಂಡ್ಬಂದುಬಿಡ್ರಿ ಚಿಕ್ಕ ಮಕ್ಕಳನ್ನು ಬಿಸಿಲಲ್ಲಿ ಜಾಸ್ತಿ ಬಿಡಬೇಡ್ರಿ ಅವ್ರು ಈ ಕೆ ಈ ಇದು ನಲವತ್ತೊಂದು ಡಿಗ್ರಿ ಇರೋದಕ್ಕೆ ನಲ್ವತ್ತೊಂದು ಎರಡು ಡಿಗ್ರಿಗೆ ಅವ್ರಿಗೆ ಒಂದು ಆ ವಯಸ್ಸಿಗೆ ಒಂದು ಆಗಲ್ಲ ಅದಕ್ಕೋಸ್ಕರ ನೀವು ಎಲ್ಲರೂ ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಅವರು ಸ್ವಂತ ಇವರೆಲ್ಲರೂ ನೋಡಿ ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಮಕ್ಕಳು ಕೂಡ ಅಷ್ಟೇ ಅಷ್ಟು ಆಚೆ ಬಿಡಬಾರ್ದು ಅದಕ್ಕೋಸ್ಕರ ಹೇಳ್ತೀನಿ ಈ ಎಲ್ಲ ಮಾಡಿದಾಗ ನಮ್ಮ ಮಕ್ಳಿಗೂ ಚೆನ್ನಾಗಿರ್ತಾರೆ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಮಾತು ಆಮೇಲೆ ಈ ಹಸುಗಳು ಅಷ್ಟೇ ಹಸುಗಳು ಬೆಳಗ್ಗೆ ಬಿಡ್ರಿ ಸಾಯಂಕಾಲ ಬಿಡ್ರಿ ಮಧ್ಯಾಹ್ನ ಟೈಮಲ್ಲಿ ಮೇಗೆ ಬಿಟ್ಟಿರೋದು ಅದರಲ್ಲಿ ಬಿಸಿಲು ಜಾಸ್ತಿ ಇದಾಗಿ ಅದರಿಂದ ಬರೋ ಹಾಲೆಲ್ಲ ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ ಇವಾಗ ಅದು ಆ ಹಸುಗಳಿಗೊಂದು ಕುಂದು ಕುಂದುವಂಥ ಒಂದು ಇದು ಬಂದಿದೆ ಅದಕ್ಕೂ ಅಷ್ಟೇ ಅವು ಅವು ಅಷ್ಟೇ ಜಾಸ್ತಿ ಬಿಸ್ಲಲ್ಲಿ ಬಿಡಬೇಡ್ರಿ ಬೆಳಗ್ಗೆ ಸಾಯಂಕಾಲ ಮಾತ್ರ ಇಡಬೇಕು ಯಾಕೆಂದರೆ ಹಸುಗಳನ್ನು ಬಿಟ್ಟು ಆ ಹಾಲನ್ನು ನಾವು ಹಿಂದೆ ಮಕ್ಕಳು ಕೊಟ್ಟರೆ ಕೂಡ ಎಫೆಕ್ಟ್ ಆಗುತ್ತೆ ಅಂತಲೇ ಇವಾಗ ಡಾಕ್ಟ್ರ್ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಅದನ್ನು ನಾವು ಪಾಲಿಸ ಮಾಡೋಣ ಯಾಕಂದರೆ ಆರೋಗ್ಯ ಮುಖ್ಯ ನಮಗೆ ಆರೋಗ್ಯ ಮುಖ್ಯ ಅಂತ ಎಲ್ಲರೂ ಚೆನ್ನಾಗಿರ್ತಾರೆ ಆರೋಗ್ಯ ಇರಬೇಕು ಮೊದಲನಾಗಿ ನಮ್ಮ ರೈತರೇ ಜಾಸ್ತಿ ಹೋಗಾಗ ಬಿಸ್ಲಲ್ಲಿ ಓಡಾಡೋದು ಬಿಸಿಲಲ್ಲಿ ವ್ಯವಸಾಯ ಮಾಡೋದು ತೋಟದಲ್ಲಿ ಕೆಲಸ ಮಾಡೋದು ನಮ್ಮ ರೈತರನ್ನೊಂದು ಮುಖ್ಯ ಒಂದು ಮನವಿ ಮಾಡ್ತಾ ಇದ್ದೀನಿ ಇಡೀ ಒಂದು ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ದಯವಿಟ್ಟು ನೀವೆಲ್ಲೂ ಆಚೆ ಹೋಗ್ಬೇಡ್ರಿ ನೀವು ಸಂತೋಷವಾಗಿ ಮನೆಯಲ್ಲಿರ್ರಿ ಇಲ್ಲ ಮರದ ಕಲಗಡೆ ಅದನ್ನು ನೀವು ಪಾಲಿಸ ಮಾಡಿರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನಮ್ಗೆ ಯಾವುದು ಹೆಲ್ತ್ ಪ್ರಾಬ್ಲಮ್ ಆಗೋಲ್ಲ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ನಾನು ನಾಲ್ಕು ಮಾತು ಮಾಡ್ತಾರೆ